ಇವತ್ತು ನಾನ್ ವೆಜ್ ಶಾಪ್ ಅಂತೂ ಎಲ್ಲ ಕಡೆ crowded. New year 31st and Sunday ಬೇರೆ, ಎಲ್ಲರೂ ನಾನ್ ವೆಜ್ ತಿನ್ನಲೇಬೇಕು. ಯಪ್ಪ, ಫುಲ್ ನೈಟ್ ಪಾರ್ಟಿಗೂ ಇವಾಗಲೇ ತೊಗೊಂಡೋಗ್ಬಿಡ್ತಾ ಇದಾರೆ ಅನ್ಸ್ತಾ ಇದೆ. ಯಾಕಂದ್ರೆ ಇವಾಗ ಫ್ರೆಶ್ ಆಗಿರುತ್ತೆ ಬೆಳಗ್ಗೆ ಬೆಳಗ್ಗೆ, ಆಮೇಲೆ ಬಂದರೆ ಫ್ರೆಶ್ ಇರಲ್ಲ. ನನಗೆ ಬರೀ 2 ಸ್ಲೈಸ್ ಅಂಜಲ್ ಬೇಕಾಗಿತ್ತು, ತೊಗೊಂಡೆ. ಓಕೆ, ಸೊ 2 ಅಂಜಲ್ ಸ್ಲೈಸು ಚೆನ್ನಾಗಿ ತೊಳೆದು ಇಟ್ಟಿದ್ದೀನಿ. ತರಕಾರಿ ಸಾರು ರೆಡಿ ಆಗ್ತಾಯಿದೆ, ಆಫ್ ಮಾಡಿದ್ದೀನಿ. ಅದಕ್ಕೆ ಸಾಂಬಾರು ಪುಡಿ ಹಾಕಿ ಕೊಬ್ಬರಿ ಹಾಕಿ ಇಟ್ಬಿಟ್ರೆ ಆಗೋಯ್ತು. ಸೊ anjal fry ಸಖತ್ ಈಸಿ ಅದು, ನನ್ನ ಸ್ಟೈಲಲ್ಲಿ ಮಾಡ್ತೀನಿ, ತುಂಬ ಟೇಸ್ಟಿಯಾಗಿರುತ್ತೆ. ಬನ್ನಿ ಹೆಂಗೆ ಮಾಡ್ತೀನಿ ತೋರಿಸ್ತೀನಿ ನಿಮಗೆ. ಓಕೆ, ಸದ್ಯಕ್ಕೆ ಸ್ವಲ್ಪ ಆಮೇಲೆ ಮತ್ತೆ ಖಾರ ಹಾಕ್ತೀನಿ. ಇವಾಗ ಸದ್ಯಕ್ಕೆ ಮ್ಯಾರಿನೇಷನ್ಗೆ ಸ್ವಲ್ಪ ಖಾರದ ಪುಡಿ ಒಂದು ಟೇಬಲ್ ಸ್ಪೂನ್ ತೊಗೊಂಡಿದ್ದೀನಿ ಇದರಲ್ಲಿ. ಆಮೇಲೆ ಸ್ವಲ್ಪ ಉಪ್ಪು, ಆಮೇಲೆ ಸ್ವಲ್ಪ ಅರಿಶಿನ. ಸೊ ಇದಿಷ್ಟು ಹಾಕಿ ಚೆನ್ನಾಗಿ ಕಲಿಸ್ಕೊಂಬಿಡಿ. ಸೊ ಮ್ಯಾರಿನೇಷನ್ಗೆ ಒಂದು ಸ್ವಲ್ಪ ಹೊತ್ತು ಒಂದು 15-20 ಮಿನಿಟ್ಸ್ ಬಿಟ್ಕೊಳ್ಳೋಣ. ಇವಾಗ ಮೇನ್ ಐಟಮ್ ಮಾಡ್ಕೊಳ್ಳೋಣ. ಸಾರು ರೆಡಿಯಾಗಿದೆ, ಆಗ್ತಾಯಿದೆ, ಕುದ್ಬಿಟ್ರೆ ಆಗೋಯ್ತು. ಒಳ್ಳೆ ತರಕಾರಿ ಸಾರು. ಓಕೆ, ಸ್ವಲ್ಪ ಬಿಸಿನೀರು ಇಟ್ಕೊತಾ ಇದ್ದೀನಿ. ಸೊ ಬಿಸಿನೀರಿಗೆ ಸ್ವಲ್ಪ ಚಿಲ್ಲೀಸ್ ಹಾಕಬೇಕು, ಸ್ವಲ್ಪ ನೆನೆಸ್ಬೇಕು ಒಂದು 5-10 ನಿಮಿಷ. ಓಕೆ, ಸೊ ನಾನು ಮಿಕ್ಸ್ ತೊಗೊಂಡಿದ್ದೀನಿ 3 ಕಲರ್ಗೆ, ಮಿಕ್ಕಿದ ಖಾರಾಗೆ ಸಣ್ಣ ಸಣ್ಣವು ಎಲ್ಲ ತೊಗೊಂಡು ಹಾಕಿಬಿಡಿ. ಬಿಸಿನೀರು ಸ್ವಲ್ಪ ನೆನಿಲಿ ಒಂದು 5-10 ನಿಮಿಷ. ಓಕೆ, ನೆಕ್ಸ್ಟ್ ಐಟಮ್ಮು ಒಂದು 5 ಬೆಳ್ಳುಳ್ಳಿ, ಆಮೇಲೆ ಒಂದು ಚಿಕ್ಕದು 1 ಇಂಚಷ್ಟು ಶುಂಠಿ, ಒಂದಿಷ್ಟು ಹುಣಸೆಹಣ್ಣು. ಇದು ಸೋಕಾಗಕ್ಕೆ ಬಿಟ್ಟಿದ್ದೀನಿ ಒಂದು 5 ನಿಮಿಷ. 5 ನಿಮಿಷ ಆದಮೇಲೆ ಇದನ್ನು ಹಾಕಿ ಚೆನ್ನಾಗೆ ರುಬ್ಕೊಬೇಕು. ಉಪ್ಪು ಒಂಚೂರು ಹಾಕಬೇಕು. ಓಕೆ, ಸೊ ಇದೊಂದು 5-10 ನಿಮಿಷ ಚೆನ್ನಾಗಿ ಸೋಕಾಗಿದೆ. ಮೆಣಸಿನ್ಕಾಯಿನ ತೊಗೊಂಡು ಮಿಕ್ಸಿಗೆ ಹಾಕೊಂಬೋಣ. ಸೊ ಇದೇ ನೀರು ಇಲ್ಲಿ ಉಪಯೋಗಿಸ್ಕೊಬೋದು. ಅಷ್ಟೊಂದು ಬೇಡ, ಹಾಂ ಹಾಕು ಸಾಕು, ಬೇಕಾದ್ರೆ ನೋಡಿ ಹಾಕೋಣ. ಮ್ಯಾರಿನೇಷನ್ಗೆ ಒಂಚೂರು ಹಾಕಿರ್ತೀವಿ. ಸೊ ಇದೇ ನೀರನ್ನ ಸ್ವಲ್ಪ ಹಿಂಗೆ ಹಾಕ್ಕೊಳ್ಳಿ. ತುಂಬ ನೀರು ಮಾಡಬಾರ್ದು, ಸ್ವಲ್ಪ ಪೇಸ್ಟ್ ಆಗಿರಬೇಕು. ಸ್ವಲ್ಪ ನೀರು ರುಬ್ಕೊಳ್ಳೋಣ. ಓಕೆ, ಸೊ ನೋಡಿ ಮಸಾಲ ಅಂದರೆ ಹಿಂಗಿರ್ಬೇಕು, ಈ ಥರ ಆಗಬೇಕು. ಸಖತ್ತಾಗಿದೆ ಕಲರು. ಸುಮ್ಮನೆ ಒಂಚೂರು ಟೇಸ್ಟ್.
ಆ ಥರ ಇದೆ ಟೇಸ್ಟು. ಆ ಹುಳಿ, ಖಾರ, ಉಪ್ಪು, ಶುಂಠಿ ಬೆಳ್ಳುಳ್ಳಿ ಅದೆಲ್ಲ ಒಂಥರ ಚಟ್ಪಟ ಥರ ಒಳ್ಳೆ ಟೇಸ್ಟ್ ಬರುತ್ತೆ. ಸೊ ಸೂಪರಾಗಿದೆ. ಇದನ್ನು ಕಲಿಸ್ಬಿಟ್ಟು ಇಟ್ಬಿಟ್ರೆ ಒಳ್ಳೆ ಫಿಶ್ ಫ್ರೈ. ಸೊ ಮಸಾಲಾನ ಚೆನ್ನಾಗಿ ಹಾಕಿ ಮಸಾಜ್ ಮಾಡಬೇಕಷ್ಟೆ, ಜಾಸ್ತಿ ಡಿಸ್ಟರ್ಬ್ ಮಾಡಬಾರ್ದು. ಸೊ ಈ ಥರ ಮಸಾಲ ನಿಂತ್ಕೊಬೇಕು ಫಿಶ್ ಮೇಲೆ. ಏನೇನಂದರೆ ಫಿಶ್ ಫ್ರೈ ತುಂಬ ಡ್ರೈ ಆಗಿರಬಾರ್ದು, ಸ್ವಲ್ಪ ಮೇಲೆ ಮಸಾಲ ಇರಬೇಕು, ಸ್ವಲ್ಪ ಮಾಯ್ಸ್ಟ್ ಇರಬೇಕು, ವೆಟ್ಟಾಗಿರಬೇಕು, ಅವಲ್ಲೇ ಮಜಾ. ಸೊ ಸಖತ್ತಾಗಿ ಕಾಣಿಸ್ತಾ ಇದೆ, ಅದೇ ಥರ ಆಗಿಬಿಟ್ರೆ ಖುಷಿ ಆಗ್ಬಿಡುತ್ತೆ. ಒಂದು ಸಖತ್ತಾಗಿರೋ ತರಕಾರಿ ಸಾರು ರೆಡಿಯಾಗಿದೆ ಫೈನಲಿ. ಓಕೆ, ಸೊ ಫಿಶ್ ಚೆನ್ನಾಗಿ ಮ್ಯಾರಿನೇಟ್ ಆಗಿದೆ. ಒಂದು ಅರ್ಧ ಮುಕ್ಕಾಲು ಗಂಟೆನೇ ಬಿಟ್ಬಿಟ್ಟಿದ್ದೀನಿ. ಸೊ ಫಿಶ್ ನೋಡಿ ಸಖತ್ತಾಗೆ ಮ್ಯಾರಿನೇಟ್ ಆಗಿದೆ, ಚೆನ್ನಾಗಿ ಮಸಾಲ ಕೂತಿದೆ ಮೇಲೆ, ಅದು ಇಂಪಾರ್ಟೆಂಟು. ಆ್ಯಂಡ್ ಸೊ ಇದಕ್ಕೆ ನಾನು ಏನು ಕೋಕೋನಟ್ ಆಯಿಲ್ ತೊಗೊತಾ ಇದ್ದೀನಿ. ಸೊ ಕೋಕೋನಟ್ ಆಯಿಲ್ ಹಾಕಿದ್ರೆ ಅದ್ರ ಟೇಸ್ಟೇ ನೆಕ್ಸ್ಟ್ ಲೆವೆಲ್ ಬರುತ್ತೆ. ಚೆನ್ನಾಗೆ ಸ್ವಲ್ಪ ಜಾಸ್ತಿ ಹಾಕಿದ್ರೆ ಚೆನ್ನಾಗಿರುತ್ತೆ. ನೋಡಿ ಕರ್ಗೋಯ್ತು, ಒಂದು ಸೆಕೆಂಡಲ್ಲಿ ಕರ್ಗೋಯ್ತು. ಆ್ಯಂಡ್ ಇದು ಎಡಿಬಲ್ ಕೋಕೋನಟ್ ಆಯಿಲು, ತಲೆಗೆ ಹಾಕೊಳ್ಳೋದಲ್ಲ. ಕೋಕೋನಟ್ ಆಯಿಲ್ ಯೂಸ್ ಮಾಡಿದ್ರೆ ಫ್ಲೇವರ್ಸ್ ಸಖತ್ತಾಗಿ ಬರುತ್ತೆ. ಫಿಶ್ ಫ್ರೈ ಫ್ಲೇವರು ಮಂಗಳೂರೆಲ್ಲ ತಿಂದಿರಲ್ಲ, ಕೇರಳ ಆ ಥರ ಇರುತ್ತೆ, ಸಖತ್ತಾಗಿರುತ್ತೆ. ಆ್ಯಂಡ್ ಅದರದ್ದು ಏನಂತಾರೆ ತುಂಬ ಬೆನಿಫಿಟ್ಸ್ ಬೇಜಾನಿದೆ. ಕೂದಲಿಗೆ ಒಳ್ಳೆಯದು, ಮತ್ತು ನೀವು ಏಜಿಂಗ್ ಎಲ್ಲ ಆಗಲ್ಲ ಬೇಗ. ಸೊ ಅದೆಲ್ಲ ಸಖತ್ತಾಗಿರುತ್ತೆ. ಮತ್ತು ಸ್ಕಿನ್ನಿಗೆ ಒಳ್ಳೆಯದು. ಸೊ ಈ ಥರ ಎಲ್ಲ ಬೇಜಾನ್ ಬೆನಿಫಿಟ್ಸ್ ಇದೆ. ಕೊಬ್ಬರಿ ಎಣ್ಣೆ ಹಾಕಿ ಫಿಶ್ ಕರಿ, ಫಿಶ್ ಫ್ರೈ ಮಾಡಿ ಸಖತ್ತಾಗಿರುತ್ತೆ. ಸೊ ಕಾಯಿಲಿ ಚೆನ್ನಾಗೆ ಎಣ್ಣೆ ಜಾಸ್ತಿ ಕರಿ ಲೀವ್ಸ್ ತೊಗೊಳ್ಳಿ ಇದಕ್ಕೆ, ಅದ್ರ ಮೇಲೆ ಹಾಕೋಕ್ಕೆ. ಸೊ ನೋಡಿ 4 ಕಡ್ಡಿ ತೊಗೊಂಡಿದ್ದೀನಿ ನಾನು, ಚೆನ್ನಾಗಿರುತ್ತೆ. ಫಿಶ್ ಹಾಕ್ಬಿಟ್ಟು ಅದ್ರ ಮೇಲೆ ಕರಿ ಲೀವ್ಸ್ ಹಾಕ್ಬಿಟ್ಟು ಫ್ರೈ ಮಾಡಿದ್ರೆ ನೆಕ್ಸ್ಟ್ ಲೆವೆಲ್ ಫ್ಲೇವರ್. ಫಿಶ್ ಚೆನ್ನಾಗೆ ಮ್ಯಾರಿನೇಟ್ ಆಗಿದೆ, ಹಾಕೋಣ ಬನ್ನಿ. ಓಕೆ, ಸೊ ಫಿಶ್ ನೋಡಿ ಸಾಕಾಗಿದೆ. ಓಕೆ, ಇನ್ನೊಂದು ಪ್ಲೇಟ್ ಮಾಡೋಣ. ಸೊ ಒಂದು ನಿಮಿಷ ಆಗಿದ ತಕ್ಷಣವೇ, ಒಂದು ನಿಮಿಷ ಒಂದು 30 ಸೆಕೆಂಡ್ಸ್ ಆಗಿದ ತಕ್ಷಣ ತಿರ್ವಾಕ್ಬಿಡೋಣ ಚೆನ್ನಾಗೆ. ಮನೇಲಿ ಎಕ್ಸಾಸ್ಟ್ ಇದ್ರೆ ಎಕ್ಸಾಸ್ಟ್ ಆನ್ ಮಾಡ್ಕೊಂಬಿಡಿ, ಇಲ್ಲ ಘಾಟ್ ಹೆವಿ ತುಂಬ್ಕೊಂಬಿಡುತ್ತೆ, ಇಲ್ಲ ಕಿಟಕಿಗಳು ತೆಗೆದ್ಬಿಡಿ ಸಾಕು. ಇಲ್ಲಾಂದ್ರೆ ಮನೆ ಫುಲ್ಲು ಘಾಟು. ಓಕೆ, ಇವಾಗ ಒಂದು ನಿಮಿಷ ಆಗಿದೆ. ಸೊ ತಿರ್ವಾಕೋಣ. ಸೊ ಹಾಕಿದ ತಕ್ಷಣ 30 ಸೆಕೆಂಡ್ಸಲ್ಲೇ, 30 ಸೆಕೆಂಡ್ಸು 1 ಮಿನಿಟಲ್ಲಿ ಉಲ್ಟಾ ಮಾಡಿ. ಇವಾಗ ಮಿಕ್ಕಿರೋ ಮಸಾಲ, ಇದ್ರಲ್ಲಿ ಸ್ವಲ್ಪ ಮಿಕ್ಕಿರೋ ಮಸಾಲ ಇದೆ, ಅದನ್ನು ಈ ಕಡೆ ಸ್ಪ್ರೆಡ್ ಮಾಡಿಬಿಡಿ.
ಹಂಗೆ ಒಂದಷ್ಟು ತೊಗೊಂಡಿದ್ದೀನಿ, ಹಂಗೆ ಮೇಲೆ ಹಾಕ್ಬಿಡಿ. ಅದ್ರ ಫ್ಲೇವರೇ ನೆಕ್ಸ್ಟ್ ಲೆವೆಲ್ ಇರುತ್ತೆ ಚೆನ್ನಾಗಿ ಫ್ರೈ ಆದಮೇಲೆ ಕರಿ ಲೀವ್ಸು. ಓಕೆ, ಸೊ ಇದು ಒಂದು ನಿಮಿಷ ಆಯಿತು, ತಿರ್ವಾಕೋಣ. ಸ್ವಲ್ಪ ಕೊಬ್ಬರಿ ಎಣ್ಣೆ ಜಾಸ್ತಿ ಹಾಕಿದ್ರೆ ಸಖತ್ತಾಗಿರುತ್ತೆ. ಇನ್ನೊಂದು ಚೂರು ಹಾಕ್ಬಿಡೋಣ. ಈ ಕಡೆ ಸ್ವಲ್ಪ. ಆಗಲೇ ಬಾಯಲ್ಲಿ ನೀರು ಬರ್ತಾ ಇದೆ, ಕಲರ್ ನೋಡ್ತಾ ಇದ್ದಂಗೆ ಸಾಕದಾಗಿದೆ. ಕೊಬ್ಬರಿ ಎಣ್ಣೆ ಫಿಶ್ಶು ಮತ್ತು ಕರ್ಬೇವಿನ ಸೊಪ್ಪು ಫ್ಲೇವರ್ ಒಂಥರ ಸ್ಮೆಲ್ ಫ್ರೇಗ್ರೆನ್ಸ್ ಬರುತ್ತಲ್ಲ, ಫ್ರೇಗ್ರೆನ್ಸ್ಗೆ ಒಂಥರ ಬಾಯಲ್ಲಿ ನೀರು ಬಂದ್ಬಿಡುತ್ತೆ. ಹಂಗೆ ಮೆಣಸಿಂದನೇ ಎತ್ಕೊಂಡು ತಿನ್ಬೋಣ ಅನ್ಸುತ್ತೆ. ಸೊ ಆ ಥರ ಇರತ್ತೆ ಈ ರೆಸಿಪಿ, ಟ್ರೈ ಮಾಡಿ. ಓಕೆ, ಸೊ ಒಂದು ಫಿಶ್ ತೊಗೊಂಡು ಪ್ಲೇಟ್ ಮೇಲೆ ಹಾಕಿ ಈ ಥರ ಸರ್ವ್ ಮಾಡಿಬಿಟ್ರೆ ಹೆಂಗಿರತ್ತೆ ಯೋಚನೆ ಮಾಡಿ. ಸೊ ಒಂದೊಳ್ಳೆ ಫಿಶ್ ಫ್ರೈ ರೆಡಿಯಾಗಿದೆ, ಸಕ್ಕತ್ತಾಗಿ ಬಂದಿದೆ. ತಿನ್ನೋಕ್ಕೆ ಪುಣ್ಯ ಮಾಡಿರ್ಬೇಕು ಈ ಥರ fish. Okay, so fish fry ready ಇದೆ, ಅಲ್ಟಿಮೇಟ್ ಆಗಿದೆ, ಬಾಯಲ್ಲಿ ನೀರು ಬರ್ತಾಯಿದೆ. ಸೊ ಇದನ್ನು ಅನ್ನ ಸಾರು ಮುದ್ದೆ ಜೊತೆ ಸೈಡ್ ಥರ ತಿಂದರೆ ನೆಕ್ಸ್ಟ್ ಲೆವೆಲ್ ಫೀಲ್. ನಿಮಗೆ ಗೊತ್ತಿರ್ಬೋದು ಹೆಂಗಿರೋದಂತ. ಟ್ರೈ ಮಾಡಿ ಇದನ್ನು, ಸಕ್ಕತ್ತಾಗಿರುತ್ತೆ, ಸೂಪರ್. ಸೊ ಮುದ್ದೆ, ಸಾರು, ತುಪ್ಪ, ಫಿಶ್ ಫ್ರೈ. ಓಕೆ, ಸೊ ಇವಾಗ ಬ್ಯಾಟಿಂಗ್ ಟೈಮು, ಬ್ಯುಸಿ ಇರ್ತೀನಿ. ಸೊ ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. ಬಾಯ್.